Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು ಫ್ರೆಂಡ್ಸ್. 2023ರಲ್ಲಿ ಏನೆಲ್ಲ ಕಹಿ ಘಟನೆಗಳಿತ್ತು ಫ್ರೆಂಡ್ಸ್, ಎಲ್ಲ ಅಲ್ಲಿಂದಲ್ಲೇ ಮರೆತುಬಿಡಿ. ಸೊ ಹೊಸ ವರ್ಷ ನಮಗೆ 2024 ನಾಳೆ. ಸೊ ಎಲ್ಲರೂ ಹೊಸ ವರ್ಷವನ್ನು ನಾವು ಆಚರಿಸೋಣ. ಏನಾದರೂ ನಾವು ಒಳ್ಳೆ ಕೆಲಸಗಳನ್ನು ಮಾಡಬೇಕು ಅಂತಿದ್ರೆ ನಮ್ಮ ಭಗವಂತ ಇನ್ನೂ ನಮಗೆ ಟೈಮ್ ಕೊಟ್ಟಿದ್ದಾನೆ. ಸೊ ಒಳ್ಳೆ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಸೊ ನಾನಿಲ್ಲಿ ಇವತ್ತು ನಿಮಗೆ ಅಮ್ಮ ಯಾವ ರೀತಿ ಇದ್ಕಿದ ಬೇಳೆ ಸಾಂಬಾರು ಮಾಡ್ತಾರೆ ಅದನ್ನು ನಾನು ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾದರೆ ಮತ್ತೆ ಯಾಕೆ ತಡ ಮಾಡೋದು? ಸೊ ಬನ್ನಿ ತೋರಿಸ್ತೀನಿ ನಿಮಗೆ ಯಾವ ಥರ ಮಾಡ್ತಾರೆ ಅಮ್ಮ ಅಂತ. ಇಲ್ಲಿ 2 kg ಅಷ್ಟು ಅವರೆಕಾಯನ್ನು ಹೋಲ್ ನೈಟ್ನ ನೆನೆಸ್ಕೋಬೇಕು ಇದನ್ನು ನೀವು. ಅಂದರೆ 2 kg ಅವರೆಕಾಯಿ ತೊಗೊಂಡ್ರೆ ಆ 2 kg ಅಷ್ಟು ನೀವು ತೊಗೊಂಡು ನೀಟಾಗೆಲ್ಲ ಬಿಡಿಸಿ ಹೋಲ್ ನೈಟ್ನ ನೀರಲ್ಲಿ ನೆನೆಸಿ, ಅಂದರೆ ಒಂದು 8 ಅವರ್ಸ್ ಆದ್ರೂ ನೀಟಾಗಿ ನೆನೆಬೇಕಿದ್ದು ನೀರಲ್ಲಿದು. ಸೊ ಅದು ಮಾರನೇ ಬೆಳಗ್ಗೆ ನಾವು ಇದನ್ನು ನೋಡಿ ಈ ಥರ ಇದ್ಕಿದ್ರೆ ಆರಾಮಾಗೋದು, ಸಿಪ್ಪೆ ಒಂದು ಕಡೆ ಸಪ್ರೇಟ್ ಆಗುತ್ತೆ. ಅಮ್ಮ ಹಂಗೆ ಚೆನ್ನಾಗಿ ರೂಢಿ ಇರೋದ್ರಿಂದ ಅವರು ಎರಡು ಕೈಯಲ್ಲೂ ಕೂಡ ಇದಕ್ತಾರೆ. ನಮಗೆ ರೂಢಿ ಇಲ್ಲ. ಸೊ ಹಾಗಾಗಿ ಏನು ಮಾಡ್ತೀವಿ ನಾವು, ಒಂದೇ ಕೈಯಲ್ಲೇ ಇದಕ್ಕಲಿಕ್ಕೆ ಸಾಧ್ಯ ಆಗೋದು. ಸೊ ಈ ರೀತಿಯಾಗಿ ನಾವು ಇಟ್ಕೋಬೇಕು. ಬಟ್ ಬೈ ಚಾನ್ಸ್ ಅದ್ರಾಗ ಏನಾದರೂ ಕರಿಕಾಳು ಅಂತಿದ್ರೆ ಅದನ್ನು ಇವಾಗಲೇ ನಾವು ಅದನ್ನು ತೆಗ್ದಾಕ್ಬಿಡ್ಬೇಕು. ಅಮ್ಮನೂ ಅಷ್ಟೇ ನೋಡಿ ಈ ಥರ ತೆಗೆದುಬಿಡ್ತಾ ಇದ್ದಾರೆ. ಸೊ ಈಗ ಒಂದು ಕಡೆ ಕಾಳು ಇದಕ್ತಾ ಇದ್ದಂಗೆ ನಾವಿಲ್ಲಿ ಏನು ಮಾಡ್ಕೊಂಡಿದ್ದೀವಿ ಅಂದರೆ, ಇಲ್ಲಿ ಕಾಳು ತೊಳೆಯೋದಕ್ಕೆ ಅಂತ ಅಂದ್ಬಿಟ್ಟು ಹೀಟರಲ್ಲಿ ನಾವು ನೀರನ್ನು ಕಾಯಿಸ್ತಾ ಇದ್ದೀನಿ. ಆ ಕಡೆ ನಾವು ಪಾತ್ರೆನಲ್ಲಿ ಇಟ್ಕೊಂಡಿದ್ವಿ. ಇಲ್ಲಿ 2 ಸ್ಪೂನಷ್ಟು ತೆಂಗಿನಕಾಯಿ ತುರಿ, ಧನಿಯಾ ಪೌಡರ್ 1 ಸ್ಪೂನು, ಈರುಳ್ಳಿ 2 ತೊಗೊಂಡಿದ್ದೀವಿ, ರುಬ್ಬಕ್ಕೊಂದು ಒಗ್ಗರಣೆಗೊಂದು ಅಂತ, ಸಾಸಿವೆ 1 ಸ್ಪೂನು. ನೋಡಿ ಒಂದು ಈರುಳ್ಳಿ ಒಗ್ಗರಣೆಗಿದು, 20 ಒಣಮೆಣಸಿನ್ಕಾಯಿನ ತೊಗೊಂಡಿದ್ದೀವಿ, ಸ್ವಲ್ಪ ಕರಿಬೇವು, ಸ್ವಲ್ಪ ಇಂಗು, ಒಂದೇ ಒಂದು ಟೊಮೊಟೊ, 1 ಸ್ಪೂನ್ ಮೆಂತ್ಯ, 1 ಸ್ಪೂನು ಜೀರಿಗೆ, 1 ಸ್ಪೂನ್ ಗಸಗಸೆ. ಇಷ್ಟು ನೋಡಿ ಇದಕ್ಕಿರೋವಂಥ ಕಾಳು ನಮಗಿಲ್ಲಿ ಇಷ್ಟು ಸಿಕ್ಕಿರೋ ಅಂತಂದರೆ ಈ ಒಂದು ಪೂರ್ತಿ ಒಂದು ಬೌಲ್ ಪೂರ್ತಿಯಾಗಿದೆ. ಈಗ ಬಿಸಿನೀರು ಕೂಡ ರೆಡಿ ಆಯಿತು. ಸಾಮಾನ್ಯವಾಗಿ ನಾವು ಮೊಳಕೆ ಕಟ್ಟಿರೋ ಕಾಳಾಗಿರ್ಬೋದು, ಈ ಥರ ನೆನೆಸಿರೋವಂಥ ಕಾಳಾಗಿರ್ಬೋದು, ನಾವು ಬಿಸಿನೀರಲ್ಲಿ ತೊಳೆಯಿದ್ರೆ ಉತ್ತಮ ಅಂತ ಅಂದ್ಬಿಟ್ಟು ಏನು ಮಾಡ್ತೀವಿ, ಇದನ್ನು ಬಿಸಿನೀರಲ್ಲಿ ಒಂದು 5 to 10 ಮಿನಿಟ್ಸ್ನ ಬಿಸಿನೀರಲ್ಲಿ ಬಿಡ್ತೀವಿ ಇದನ್ನು. ಹಾಗೇನೆ ಅದು ಸ್ವಲ್ಪ ಮೆತ್ತಗೆ ಕೂಡ ಆಗಿರುತ್ತೆ ಬಿಸಿನೀರಲ್ಲಿ ನೆನೆಸೋದ್ರಿಂದ. ಅದು ನೋಡಿ ಈ ಥರ ಮಾಡಿಬಿಟ್ಟು ನೀವು ಒಂದು 5 ನಿಮಿಷ ಇದನ್ನು ಬಿಟ್ಟು ಇವಾಗ ಏನೆಲ್ಲ ನಾವು ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ವಲ್ಲ ಅದನ್ನೆಲ್ಲ ಒಂದೊಂದೇ ನಾವು ಇವಾಗ ಹುರ್ಕೊಳ್ತಾ ಬರಬೇಕು. ನೋಡಿ ಮೊದಲಿಗೆ ಬಾಣಲಿ ಇಟ್ಕೊಂಡಿದ್ದೀವಿ, ಸ್ವಲ್ಪ ಹೀಟಾಗಲಿ, ಹೈ ಫ್ಲೇಮ್ ಇಟ್ಕೊಂಡ್ರು ಏನೂ ಚಿಂತೆ ಇಲ್ಲ. ಇಲ್ಲಿ ಯಾರಿಲ್ಲಿ ಕಾಳುಗಳನ್ನೆಲ್ಲ ಹುರಿತಾ ಇರೋದು ಅಂತ ಅಂದ್ಕೊಂಡ್ರೆ ಇವ್ರು ನಮ್ಮ ಮೇಘನ ಅಂತ ಅಂದ್ಬಿಟ್ಟು, ಇವ್ರು ನಮ್ಮ ತಮ್ಮನ ವೈಫು. ಬಟ್ ಇವ್ರು ಕೂಡ ಅಷ್ಟೇ ತುಂಬ ಚೆನ್ನಾಗಿ ಅಡುಗೆಗಳನ್ನು ಮಾಡ್ತಾರೆ. ಅದರಲ್ಲೂ ಇವರು ಕೂಡ ಅಮ್ಮನಿಂದನೇ ಇದ್ಕಿದ ಬೇಳೆ ಸಾಂಬಾರನ್ನ ಮಾಡೋದು ಕಲ್ತರು. ಬಟ್ ತುಂಬ ಟೇಸ್ಟಿಯಾಗಿ ಮಾಡ್ತಾರೆ. ಈ ಉದ್ದೇಶಕ್ಕೆ ನಾನು ಕಲ್ತ್ಕೋತಾ ಇದ್ದೀನಿ ಇವತ್ತು, ನೀವು ಕೂಡ ನನ್ನ ಜೊತೆನೇ ಕಲೀರಿ ಅಂತ ಹೇಳ್ತಾ. ಆ್ಯಕ್ಚುಲಿ ಡಿಫ್ರೆಂಟ್ ಡಿಫ್ರೆಂಟಾಗಿ ಒಬ್ಬೊಬ್ಬರು ಮಾಡ್ತಾರೆ, ಬಟ್ ಇದು ಒಂಥರ ತುಂಬಾ ಚೆನ್ನಾಗಿರುತ್ತೆ ಸಾಂಬಾರು. ಹಾಗಾಗಿ ನಾನಿವತ್ತು ನಿಮಗೆ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್.
ಏನೆಲ್ಲ ತೊಗೊಂಡಿದ್ವಲ್ಲ ಅದನ್ನೆಲ್ಲನೂ ಕೂಡ ಒನ್ ಬೈ ಒನ್ ಈ ಥರ ನಾನು ಹುರ್ಕೊತಾ ಇರೋವಂಥದ್ದು ನೋಡಿ. ಗಸಗಸೆ ಸ್ವಲ್ಪ ಸೀದೋಗ್ಬಿಡುತ್ತೆ, ಅದನ್ನು ಮೇಲೆ ಸ್ವಲ್ಪ ಇದು ಮಾಡ್ಕೊಂಡೇ ನಾವು ಗಸಗಸೆನ ಇದು ಮಾಡ್ಕೋಬೇಕು, ಹುರ್ಕೋಬೇಕು. ಇಲ್ಲ ಅಂತಂದರೆ ಏನಾಗುತ್ತೆ, ಸ್ವಲ್ಪ ಹೈ ಫ್ಲೇಮಲ್ಲಿ ಇರೋದ್ರಿಂದ ಏನಾಗುತ್ತೆ, ಬೇಗನೆ ಅದು ಸೀದೋಗ್ಬಿಡುತ್ತೆ. ಫ್ರೆಂಡ್ಸ್, ನನ್ನ ಚಾನಲ್ಗೆ ಯಾರೆಲ್ಲ ಹೊಸಬ್ರಾಗಿದ್ದೀರಾ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಇದರಲ್ಲಿ ಏನಾದರೂ ನಿಮಗೆ ಸಣ್ಣ ಪುಟ್ಟ ತಪ್ಪು ಅಂತ ಅನಿಸಿದ್ರೆ ದಯವಿಟ್ಟು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಆದರೆ ಏನೇನೋ ಕಮೆಂಟ್ ಮಾಡಬೇಡಿ, ಯಾಕಂದರೆ ಈಗಷ್ಟೇ ನಾನು ಚಾನಲ್ನ ಸ್ಟಾರ್ಟ್ ಮಾಡಿದ್ದೀನಿ. ನಿಮ್ಮ ಕಮೆಂಟ್ ನನಗೆ ಅಟ್ಲೀಸ್ಟ್ ಒಂಚೂರು ಪಾಸಿಟಿವ್ ಆಗಿದ್ರೇನೋ ಪರವಾಗಿಲ್ಲ. ಏನೋ ಸಣ್ಣ ಪುಟ್ಟ ತಪ್ಪು ಮಾಡ್ತೀವಿ ನಾವು, ಹೌದಲ್ವಾ? ಮನುಷ್ಯರು ತಪ್ಪು ಮಾಡಬೇಕು, ಮರ ತಪ್ಪು ಮಾಡೋಕ್ಕಾಗತ್ತಾ? ಇಲ್ಲ ತಾನೇ. ಸೊ ಹಾಗಾಗಿ ನಾವು ಏನಾದರೂ ಸಣ್ಣ ಪುಟ್ಟ ತಪ್ಪಿದರೆ ದಯವಿಟ್ಟು ಅದನ್ನು ನೀವು ತಿದ್ದಿ ಅಂತ ಹೇಳ್ತೇನೆ. ನೋಡಿ, ಇದನ್ನು ಮೆಣಸಿನ್ಕಾಯಿನ ಮಾತ್ರ ಒಂಚೂರು ಎಣ್ಣೆ ಹಾಕಿ ಹುರ್ಕೊಂಡಿರೋ ಅಂಥದ್ದು. ನೋಡಿ, ಇದೆಲ್ಲನೂ ಕೂಡ ಫಸ್ಟ್ ಇದನ್ನು ಏನು ಮಾಡ್ಕೋಬೇಕಂತಂದರೆ, ಇದನ್ನು ನೀವು ಒಂದು ರೌಂಡು ಗ್ರೈಂಡ್ ಮಾಡ್ಕೊಬೇಕು. ನೀರು ಹಾಕ್ದಲೇ ಇಲ್ಲಿ ಗ್ರೈಂಡ್ ಮಾಡ್ಕೋಬೇಕು. ನಾವೇನೆಲ್ಲ ಹುರಿದ್ವಲ್ಲ ಬಾಣಲಿ, ಅದೇ ಬಾಣಲಿಗೆ ನಾವಿಲ್ಲಿ ಏನು ಮಾಡ್ತೀವಿ, ಟೊಮೊಟೊ ಮತ್ತು ಈರುಳ್ಳಿ ಒಂದು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಚೆನ್ನಾಗಿ ಇದನ್ನು ನಾವು ಫ್ರೈ ಮಾಡ್ಕೋಬೇಕು. ನೋಡಿ, ಚೆನ್ನಾಗದು ಫ್ರೈ ಆದರೆ ಸಾಕು. ಆ್ಯಕ್ಚುಲಿ ನಾವು ಈ ಸೀಸನಲ್ಲಂತೂ ಏನು ಅಕ್ಟೋಬರ್ ಎಂಡಿಂಗಿಂದ ನವಂಬರಲ್ಲೇ ಸ್ಟಾರ್ಟ್ ಮಾಡಿಬಿಡ್ತಾರೆ ನಮ್ಮ ಮನೇಲಂತೂ ಅವರೆಕಾಯಿದು ಸಾಂಬಾರು ಮಾಡಲಿಕ್ಕೆ. ಸೊ ಇದ್ಕಿದ ಬೇಳೆ ಸಾಂಬಾರು ಅಂದರೆ ನಮ್ಮ ಮನೇಲಿ ಎಲ್ಲರಿಗೂ ಇಷ್ಟ. ಇದ್ಕಿದ ಬೇಳೆ ಸಾರು ತುಪ್ಪ ಹಾಕೊಂಡು ತಿಂತಾಯಿದ್ರೆ ಏನು ಟೇಸ್ಟ್ ಇರುತ್ತೆ ಗೊತ್ತಾ? ಚಪಾತಿ, ಮುದ್ದೆ, ಅನ್ನ ಯಾವುದಕ್ಕೆ ಬೇಕಾದರೂ ನಾವು ಇದ್ಕಿದ ಬೇಳೆ ಸಾಂಬಾರನ್ನ ನಾವು ಯೂಸ್ ಮಾಡ್ಬೋದು. ನೋಡಿ, ಈಗ ನಾನು ಅರಿಶಿನನೂ ಹಾಕ್ಕೊಂಡು ಚೆನ್ನಾಗಿ ಇದನ್ನು ಬಾಡಿಸ್ತಾ ಇರೋವಂಥದ್ದು. ಈರುಳ್ಳಿ, ಟೊಮೊಟೊ ಎಲ್ಲ ಕೂಡ ತುಂಬ ಚೆನ್ನಾಗೇ ಅದು ಬೇಯಬೇಕು ಫ್ರೆಂಡ್ಸ್. ಅದು ಈಗ ಮಾತ್ರ ನೀವು ಲೋ ಫ್ಲೇಮಲ್ಲೇ ಇಟ್ಕೊಂಡೇ ಬೇಯಿಸ್ಕೋಬೇಕು. ನಾವಿಲ್ಲಿ ಅಮ್ಮ 2 ಸ್ಪೂನ್ ಇದೆ ಅಂತ ಅಂದರು, ಬಟ್ ಆದ್ರೂ ಕೂಡ ಟೆಸ್ಟ್ ಮಾಡೋಣ ಮೇಗ ಕರೆಕ್ಟಾಗಿ 2 ಸ್ಪೂನ್ ಇದೆಯಾ ಇಲ್ವಾ ಅಂತ ಅಂದ್ಬಿಟ್ಟು ನೋಡಿದ್ವಿ. ನೋಡಿ, ಅವ್ರು ಕರೆಕ್ಟಾಗಿ 2 ಸ್ಪೂನ್ ತೆಂಗಿನಕಾಯಿ ತುರಿ ಅಂದರೆ ಅವ್ರು ಅಷ್ಟೇ 2 ಸ್ಪೂನೇ ಅವರು ಕೊಟ್ಟಿರೋ ಅಂಥದ್ದು. ನೋಡಿ, ಎಷ್ಟು ಚೆನ್ನಾಗಿ ಬೆಂದಿದೆ ಇದು. ಸೊ ಹಾಗಾಗಿ ಇದನ್ನು ನಾವೇನಂತಂದರೆ ಇವಾಗ ಈ ಟೈಮಲ್ಲಿ ಅದನ್ನು ಕೆಳಗಿಳಿಸ್ಬಿಟ್ರೆ ಸಾಕು. ಟೊಮೊಟೊನೂ ಕೂಡ ಚೆನ್ನಾಗಿ ಬೆಂದಿದೆ, ಸೊ ಈರುಳ್ಳಿನೂ ಕೂಡ ಚೆನ್ನಾಗಿ ಬೆಂದಿದೆ. ಈಗೇನು ನಾವು ರುಬ್ಬೋದಕ್ಕೆ ಅಂತೆಲ್ಲ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನೆಲ್ಲನೂ ಕೂಡ ನೀರು ಹಾಕ್ತಲೇ ಇದನ್ನು ಡ್ರೈ ಆಗೇನೆ ಇದನ್ನು ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೋಬೇಕು ಫ್ರೆಂಡ್ಸ್. ಅಂದರೆ ನೀವು ಒಂದೆರಡು ಸಲ ನೋಡಿ ತೆಗೆದು ಆದರೆ ಆಯಿತು. ಚೆನ್ನಾಗಿದು ಪೌಡ್ರ್ ಆಗಬೇಕು. ನೈಸ್ ಪೌಡ್ರ್ ಏನು ಬೇಕಾಗಲ್ಲ, ಸ್ವಲ್ಪ ತರಿ ಇದ್ರೂ ನಡೆಯುತ್ತೆ. ಬಟ್ ಯಾಕಂದರೆ ನೀರು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಗಸಗಸೆ ಎಲ್ಲ ಸರಿಯಾಗಿ ನುಣ್ಣಗಾಗಲ್ಲ ಫ್ರೆಂಡ್ಸ್. ಆ ಉದ್ದೇಶಕ್ಕೆ ಏನು ಮಾಡ್ತಾರೆ, ತರಿ ತರಿಯಾಗಿ ರುಬ್ಕೋಬೇಕು. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು. ಈಗೇನು ನಾವು ಟೊಮೊಟೊ ಈರುಳ್ಳಿನ ಇಲ್ಲಿ ಹಾರೋದಕ್ಕಂತ ಬಿಟ್ಟಿದ್ವಲ್ಲ, ಸೊ ಈ ಟೈಮಲ್ಲಿ ನಾವು ಟೊಮೊಟೊ ಈರುಳ್ಳಿನೂ ಕೂಡ ಹಾಕ್ಕೊಂಡ್ರೆ ಆಯಿತು.
ನೋಡಿ, ಎಲ್ಲನೂ ಕೂಡ ಹಾಕಿ ನಾವು ಗ್ರೈಂಡ್ ಮಾಡ್ತಾ ಇರೋವಂಥದ್ದು. ನಿಮಗೆ ನೆನಪಿರಲಿ, ನೀರು ಹಾಕಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ನೀರು ಹಾಕಬೇಕು. ಜಾಸ್ತಿ ನೀರು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ಚಿಕ್ಕ ಮಿಕ್ಸಿ ಜಾರ್ ಆಗಿರೋದ್ರಿಂದ ಅದು ಈಚೆ ಎಲ್ಲನೂ ಕೂಡ ಸಿಡಿದ್ಬಿಡುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕಿಲ್ಲಿ ನಾವು ಜಸ್ಟ್ ಏನೋ ಬಾಣಲಿನಲ್ಲಿ ಇತ್ತಲ್ಲ, ಜಸ್ಟ್ ತೊಳೆದ್ಬಿಟ್ಟು ನೀರನ್ನು ಹಾಕ್ತಾ ಇರೋವಂಥದ್ದು. ಸಾಂಬಾರನ್ನು ಮಾಡಲಿಕ್ಕೆ ಪೂರ್ತಿಯಾಗಿ ನಾವು 1ರಿಂದ 1.5 ಲೀಟ್ರಷ್ಟೇ ನೀರನ್ನು ನಾವು ಬಳಸ್ತಾ ಇರೋವಂಥದ್ದು. ಜಾಸ್ತಿ ತೆಳ್ಳಗೂ ಆಗಬಾರ್ದು, ಜಾಸ್ತಿ ಗಟ್ಟಿಗೂ ಆಗಬಾರ್ದು ಅನ್ನೋ ಉದ್ದೇಶಕ್ಕೆ ನೋಡಿಕೊಂಡು ನೀವು ನೀರನ್ನು ಹಾಕ್ಕೋಬೇಕು. ಸ್ವಲ್ಪ ಗಟ್ಟಿಗೆ ಇರಲಿ ಅಂತ ಅಂದರೆ ಸಾಂಬಾರು ನೀವು ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ನಮಗೂ ಕೂಡ ಅನ್ನಿಸ್ತು ಎಷ್ಟು ಬೇಕೋ ಅಷ್ಟೇ ನೀರು ಹಾಕಿರೋ ಅಂಥದ್ದು. ನೋಡಿ, ಇನ್ನೊಂಚೂರು ಇದು ಪೇಸ್ಟ್ ಆಗಬೇಕು ಅಂತ ಅನ್ನಿಸ್ತು, ಇನ್ನೊಂದು ಸ್ವಲ್ಪ ರುಬ್ಬಬೇಕು ಅಂತ ಅನ್ನಿಸ್ತು, ನೀರು ಹಾಕ್ಕೊಂಡಿಲ್ಲಿ ನಾವು ರುಬ್ತಾ ಇರೋ ಅಂಥದ್ದು. ಅಳತೆಗೆ ಅಂತಲೇ ನಾವೊಂದು ಬೌಲಲ್ಲಿ ನೀರನ್ನು ತೆಗೆದಿಟ್ಕೊಂಡ್ಬಿಟ್ಟಿದ್ದೀವಿ. ನೋಡಿದ್ರಲ್ಲ, ಈಗ ಒಂದು ಪುಟಾಣಿದು, ಅದರಲ್ಲಿ ನಾವು 1 ಲೀಟ್ರ್ ಪೂರ್ತಿ ನೀರು ಹಿಡಿಯುತ್ತದು. ಸೊ ಹಂಗಾಗಿ ಅದನ್ನು ನಾವು ತೆಗೆದಿಟ್ಕೊಂಬಿಟ್ಟಿರೋ ಅಂಥದ್ದು. ಯಾಕಂದರೆ ನಾವು ಕಾಳು ಬೇಯಿಸೋದಕ್ಕೂ ಕೂಡ ನಾವೇನು ಮಾಡ್ತೀವಿ ಅಂದರೆ ಸ್ವಲ್ಪ ನೀರನ್ನು ಹಾಕಿ ರೆಡಿ ಇಟ್ಕೊಂಡಿರ್ತೀವಿ. ಯಾಕಂದರೆ ಇದಕ್ಕೆ ನಾವು ತಣ್ಣೀರನ್ನೇ ಹಾಕ್ಕೋಬೋದು, ಬಿಸಿನೀರು ಹಾಕೋ ಅವಶ್ಯಕತೆಯೇ ಏನಿಲ್ಲ. ಸೊ ಇವಾಗ ಪೂರ್ತಿ ಖಾರ ರೆಡಿ ಆಯಿತು. ಸೊ ಈ ಟೈಮಲ್ಲಿ ಏನಂತಂದರೆ ನಾವು ಧನಿಯಾ ಪೌಡ್ರ್ ಇಟ್ಕೊಂಡಿದ್ವಲ್ಲ, ಆ ಧನಿಯಾ ಪುಡಿ ಹಾಕಿಟ್ಕೊಂಡು ಇವಾಗ ನಾವು ಸೊ ಖಾರ ರೆಡಿಯಾಗಿದೆ, ಒಗ್ಗರಣೆ ಮಾಡ್ಕೊಂಬಂದ್ಬಿಡೋಣ ಬನ್ನಿ. ಇವಾಗ ನೋಡಿ, ನಾನಿಲ್ಲಿ ಒಂದು ತಪ್ಪಲೆನ ತಗೊಂಡಿರೋ ಅಂಥದ್ದು. ಇದಕ್ಕೆ ನಾವು ಒಂದು 3 ಸ್ಪೂನಷ್ಟು ಅಡುಗೆ ಎಣ್ಣೆನ ಹಾಕ್ಕೊಂಡು ಜಸ್ಟ್ ಅದನ್ನು ಬಿಸಿ ಮಾಡ್ಕೊಂಡಿದ್ದೀವಿ ಅಷ್ಟೇನೆ. ಫ್ರೆಂಡ್ಸ್, ನಮಗಿಲ್ಲಿ ಸಾಸಿವೆ ಹಾಕೋ ಅವಶ್ಯಕತೆ ಇಲ್ಲ, ಯಾಕಂದರೆ ನಾವು ಆಲ್ರೆಡಿ ಸಾಸಿವೆನ ಹುರಿದ್ಬಿಟ್ಟು ರುಬ್ಬೋದಕ್ಕೆ ಹಾಕ್ಕೊಂಡಿದ್ವಲ್ವ, ಸೊ ಹಾಗಾಗಿ ಇದಕ್ಕೆ ಅವಶ್ಯಕತೆ ಇಲ್ಲ. ಜಸ್ಟ್ ನಾವು ಈರುಳ್ಳಿ ಮತ್ತು ಕರಿಬೇವು ಎರಡನ್ನ ಹಾಕ್ಕೊಂಡು ಚೆನ್ನಾಗಿ ಈ ಥರ ಮಿಕ್ಸ್ ಮಾಡಿಕೊಂಡ್ರೆ ಆಯ್ತು ಅಷ್ಟೇನೆ. ಫ್ರೆಂಡ್ಸ್, ಈ ಸಾಂಬಾರನ್ನ ನೀವು ಒಂದ್ಸಲ ಮನೇಲಿ ಮಾಡಿ ಹೇಗೆ ಬಂತು ಅಂತ ನಂಗೆ ತಿಳಿಸಿ. ಯಾಕೆಂತಂದರೆ ಇದು ಅಪರೂಪದ ಸಾಂಬಾರು ಅಂತಲೇ ಹೇಳ್ಬೋದು. ಅವರೆಕಾಯಿ ಎಲ್ಲ ಸೀಸನಲ್ಲೂ ಸಿಗುತ್ತೆ, ಬಟ್ ಆದರೆ ಈ ಟೈಮಲ್ಲಿ ಅವರೆಕಾಯಿ ಸಾಂಬಾರನ್ನ ಮಾಡಿದ್ರೆ ಮಾತ್ರನೇ ಅದು ಸಾಂಬಾರು ಟೇಸ್ಟೇ ಒಂಥರ ಡಿಫ್ರೆಂಟ್ ಆಗಿರೋ ಅಂತಂದರೆ ನಾವು ಸೊಗಡು ಇರೋ ಅವರೆಕಾಯಿ ಅಂತ ಹೇಳ್ತೀವಲ್ವ, ಅದಕ್ಕೆ. ನೋಡಿ, ಇವಾಗ ನಾವು ಬಿಸಿನೀರಲ್ಲಿ ಹಾಕಿಟ್ಟಿದ್ವಲ್ಲ ಕಾಳುಗಳನ್ನ, ಅದು ಕೂಡ ನಾವು ನೀರು ನೀಟಾಗಿ ಬಸ್ಕೊಂಡು ಇವಾಗ ಹಾಕ್ತಾ ಇರೋ ಅಂಥದ್ದು. ನಾವಿಲ್ಲಿ ನೀರು ಬಸ್ತಿದ್ದೀವಿ ಅಂತ ಅಂದ್ಬಿಟ್ಟು ಪೂರ್ತಿ ಹಾಗೇನೆ ನೀವು ಕಾಳು ಹಾಕಕ್ಕೆ ಹೋಗಬೇಡಿ. ಯಾಕೆ ಅಂತಂದರೆ ನೋಡಿ, ಇಲ್ಲಿ ಇನ್ನೂ ಒಂದು ಟೀ ಲೋಟದಷ್ಟು ನೀರು ತಳದಲ್ಲೇ ಇರುತ್ತೆ. ಅದನ್ನೆಲ್ಲ ಹಾಕ್ತು ಅಂತಂದರೆ ಏನಾಗುತ್ತೆ, ನಮಗೆ ಸಾಂಬಾರಿಗೆ ಅದು ಅಳತೆನೂ ಕೂಡ ಗೊತ್ತಾಗಲ್ಲ, ಜೊತೆಗೆ ನೀರು ಅಷ್ಟು ಅನಿಸಲ್ಲ. ಅದೆಲ್ಲ ಪೂರ್ತಿ ತೆಗೆದು ಹಾಕಿದ್ರೇ ಅದು ಚೆನ್ನಾಗಿ ಅನಿಸೋದು. ನೋಡಿ, ಇದು ನೀಟಾಗಿ ಇದನ್ನು ಮಾಡ್ಕೊಳ್ಳಿ. ಫ್ರೆಂಡ್ಸ್, ಇನ್ನೂ ನೀವು ಎಲ್ಲ ನನ್ನ ಚಾನಲಲ್ಲಿ ಇದ್ಕಿದ ಬೇಳೆ ವಡೆ ನೋಡಿಲ್ಲ ಅಂತಂದರೆ ದಯವಿಟ್ಟು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಲಿಂಕ್ ಹಾಕಿರ್ತೀನಿ, ಒಂದ್ಸಲ ಚೆಕ್ ಮಾಡಿ. ಬಟ್ ಇದ್ಕಿದ ಬೇಳೆ ವಡೆ ಅಂತೂ ಸೂಪರಾಗಿರುತ್ತೆ. ಆ ಜೊತೆಗೆ ಗರ್ಗಳಂತ ಮಾಡ್ತೀವಿ, ಅಂದರೆ ಹೊರಗಡೆ ಎಲ್ಲ ಅಂಗಡಿಗಳೆಲ್ಲ ಸಿಗುತ್ತಲ್ಲ, ಆ ಥರ ಎಣ್ಣೆಯಲ್ಲಿ ರೋಸ್ಟ್ ಮಾಡಿ ಇಟ್ಟಿರೋ ಅಂಥದ್ದು.
ಬಟ್ ಮಿಕ್ಸ್ಚರ್ ಅದಂತೂ ಸೂಪರಾಗಿರುತ್ತೆ. ಈ ಟೈಮಲ್ಲಂತೂ ಅದೆಲ್ಲ ನಾವು ಮಾಡೇ ಮಾಡ್ತೀವಿ, ಬಟ್ ನೀವು ಕೂಡ ಒಂದ್ಸಲಿ ಮಾಡಿ ಅಂತ ಹೇಳ್ತೀನಿ. ನಾನು ಹೇಳಿದ್ನಲ್ಲ ಆವಾಗಲೇ ನೀರು ಇಟ್ಕೊಂಡಿದ್ವಲ್ಲ, ಆ ನೀರನ್ನು ಕೂಡ ಇಲ್ಲಿ ಬಿಸಿ ನೀರನ್ನು ಹಾಕ್ತಾ ಇರೋವಂಥದ್ದು. ಈ ಟೈಮಲ್ಲಿ ಹಿಂಗಿದೆಯಲ್ಲ, ಏನು ತಗೊಂಡಿದ್ವಲ್ಲ ಹಿಂಗು ಒಗ್ಗರಣೆಗಾದರೂ ಹಾಕ್ಕೋಬೋದು, ಇಲ್ಲಾಂದರೆ ಇವಾಗ ಬೇಕಾದ್ರೂ ನೀವು ಹಿಂಗನ್ನು ಹಾಕ್ಕೋಬೋದು. ಕಾಳನ್ನ ನಾವು ಒಂದು 5 to 10 minutes ಬಿಟ್ಟರೆ ಸಾಕು. ನೋಡಿ, ಈ ಥರ ನೀವು ಕಾಳು ತೊಗೊಂಡು ಚೆಕ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ಅದು ಬೆಂದಿದೆ ಇಲ್ವಾ ಅಂತ ಅಂದ್ಬಿಟ್ಟು. ಸೊ ಈಗ ಬೆಂದಿದೆ ಇದು. ಏನು ಖಾರ ರುಬ್ಬಿಟ್ಕೊಂಡಿದ್ವಲ್ಲ, ಆ ರುಬ್ಬಿಟ್ಟಿರೋ ಖಾರ ಎಲ್ಲನೂ ಕೂಡ ಹಾಕಿಟ್ಕೊಂಡ್ರೆ ಆಯಿತು. ನಾನು ನೀರು ಫಸ್ಟೇ ಹೇಳಿದ್ದೀನಿ, ನಾವು ಅಳತೆ ಮಾಡಿ ಇಟ್ಕೊಂಡಿದ್ವಿ. ಅಳತೆ ಮಾಡಿ ಇಟ್ಕೊಂಡಿರೋ ನೀರನ್ನು ನಾವಿಲ್ಲಿ ಹಾಕ್ತಾ ಇರೋವಂಥದ್ದು. ಒಂದು ಬೌಲಲ್ಲಿ ನಾವು ಫಸ್ಟೇ ತೊಗೊಂಡು ಇಟ್ಕೊಂಡ್ಬಿಟ್ಟಿದ್ವಿ, ಒಂದು ಮಿಳ್ಳೆ ಅಂತಿದೆ. ಸೊ ಅದ್ರಲ್ಲಿ ನಾವು ಮೊದಲೇ ತೊಗೊಂಡು ಇಟ್ಕೊಂಡಿದ್ವಿ, ಹಾಗಾಗಿ ನಾವು ಅದೇ ನೀರನ್ನೇ ಹಾಕ್ತಾ ಇರೋವಂಥದ್ದು. ಜಸ್ಟ್ ಆ ಮಿಕ್ಸಿ ತೊಳೆದಿರೋವಂಥ ನೀರನ್ನು ಇಲ್ಲಿ ಹಾಕುವಂಥದ್ದು ಅಷ್ಟೇ. ಖಾರ ಎಲ್ಲೂ ವೇಸ್ಟ್ ಆಗಬಾರ್ದು ಅಂತ ಅಂದ್ಬಿಟ್ಟು ಆ ಥರ ಮಾಡ್ತಾ ಇರೋವಂಥದ್ದು ಅಷ್ಟೇ. ನೋಡಿ, ಇವಾಗ ಇದನ್ನು ಬೇಯೋದಕ್ಕೆ ಅಂತ ಅಂದ್ಬಿಟ್ಟು ಬಿಡಿ. ಇವಾಗ ಏನು ಮಾಡಿ ನೀವು ಅಂತಂದರೆ, ನಾನಿವಾಗ ಎಷ್ಟು ಮಿಕ್ಸ್ ಮಾಡ್ಲಿಕ್ಕೆ ಅಷ್ಟೇ ನಾವಿಲ್ಲಿ ಸೌಟನ್ನು ಈ ರೀತಿ ಬಳಸ್ತಾ ಇರೋದು. ಇನ್ನೊಂದು ಸ್ವಲ್ಪ ಅಂದರೆ ಒಂದು 4 ನಿಮಿಷ 5 ನಿಮಿಷ ಆಯ್ತಾ ಇದ್ದಂಗೆ ಏನಾಗುತ್ತೆ, ಅದು ಖಾರ ಎಲ್ಲ ಹಿಡಿಯುತ್ತಲ್ವ. ಸೊ ಅವಾಗ ನೀವು ಸೌಟು ಹಿಂದೆಗಡೆ ಇರುತ್ತಲ್ಲ ಅದರಲ್ಲಿ ಇದು ಮಾಡಿ, ಇಲ್ಲ ಅಂತಂದರೆ ಈ ಥರ ಸ್ಪೂನ್, ದೊಡ್ಡ ಸ್ಪೂನ್ ಏನಾದರೂ ಇತ್ತು ಅಂತಂದರೆ ಅದರಲ್ಲಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಆಯಿತು. ಫ್ರೆಂಡ್ಸ್, ಈ ಟೈಮಲ್ಲಿ ನಾವೇನು ಮಾಡ್ತೀವಿ ಅಂತಂದರೆ ರುಚಿಗೆ ತಕ್ಕಷ್ಟು ಉಪ್ಪು, ನಮ್ಗೆ ಎಷ್ಟು ಬೇಕು ಅಂತ ಅನಿಸುತ್ತೋ ಅಷ್ಟು ನೀವು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀವಿ. ಸೊ ನೀವು ಕೂಡ ಏನು ಮಾಡಿ, ನಿಮ್ಗೆ ಎಷ್ಟು ರುಚಿಗೆ ಬೇಕು ಅಂತ ಉಪ್ಪು ಸ್ವಲ್ಪ ಕಡಿಮೆನೇ ಇರಲಿ, ಯಾಕಂತಂದರೆ ಆಮೇಲೆ ಕೂಡ ನಾವು ಟೇಸ್ಟ್ ಮಾಡಿಕೊಂಡು ಪುಡಿ ಉಪ್ಪನ್ನು ಆ್ಯಡ್ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸಾಂಬಾರು ಮಾಡಿಕೊಂಡ್ರೆ ಆಯ್ತು ಅಷ್ಟೇನೆ. ನೋಡಿ, ಇವಾಗ ಇದು ಆಗ್ತಾಯಿದೆ. ಫ್ರೆಂಡ್ಸ್, ಇನ್ನೂ ಎಲ್ಲ ನನ್ನ ಚಾನಲ್ಗೆ ಹೊಸಬ್ರಾಗಿದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ ಅಂತ ಹೇಳ್ತೀನಿ. ಜೊತೆಗೆ ಪಕ್ಕದಲ್ಲೊಂದು ಬೆಲ್ ಐಕಾನ್ ಇರುತ್ತೆ, ಬೆಲ್ ಐಕಾನನ್ನು ನೀವು ಪ್ರೆಸ್ ಮಾಡಿದ್ದೆ ಆಯಿತು ಅಂದರೆ ನಾನು ಹಾಕುವಂಥ ವಿಡಿಯೋಗಳಲ್ಲಿ ನಿಮಗೆ ಫಸ್ಟ್ ಬಂದು ತಲುಪುತ್ತೆ. ಸೊ ಫೈನಲಾಗಿ ಅಮ್ಮನೇ ಬಂದರು, ಅಮ್ಮ ಸಾಂಬಾರು ಚೆಕ್ ಮಾಡಿದ್ರು. ನೋಡಿ ಇಲ್ಲಿ ಪರವಾಗಿಲ್ಲ, ಎಷ್ಟು ಕರೆಕ್ಟಾಗಿ ಆಗಿದೆ. ಬಟ್ ನಾವು ಇನ್ನೂ ಸ್ವಲ್ಪ ಬೇಯಬೇಕು ಅಂತ ಅಂತ ಇದ್ವಿ. ಇಲ್ಲ ಇಲ್ಲ ಸಾಕು ಸಾಕು ಬೆಂದಿದೆ ಇದು, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಹಿಡ್ದಿದೆ ಅಂತ ಅಂದ್ಬಿಟ್ಟು ಅವರು ಕಣ್ಣಲ್ಲೇ ನೋಡ್ತಾ ಇದ್ದಂಗೆ ಅವರು ಹೇಳಿಬಿಟ್ರು. ಸೊ ಇವತ್ತಿಗೆ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಸೊ ನಿಮ್ಮಲ್ಲೂ ಕೂಡ ನಮ್ಮಮ್ಮ ಹೇಳ್ಕೊಟ್ಟಿರೋವಂಥ ಸಾಂಬಾರು ಹೇಗೆ ಬಂತು ಅಂತ ಅಂದ್ಬಿಟ್ಟು ಹೇಳಿ, ಜೊತೆಗೆ ಕಮೆಂಟ್ ಮಾಡಿ ಹೇಗೆ ಬಂತು ಅಂತ ನಿಮ್ಮಲ್ಲೂ. ಸೊ ಇದು ನಮ್ಮಮ್ಮು ಹೆಸರಿಟ್ಟಿದ್ದಾರೆ ಇನ್ನೊಂದು ಹೆಸರು ಪಪ್ಪು ಸಾರು ಅಂತ ಅಂದ್ಬಿಟ್ಟು. ಅವರಿಗಂತೂ ಇದು ಪಪ್ಪು ಸಾರು ತುಪ್ಪ ಅಂತ ಅಂದರೆ ತುಂಬಾ ಇಷ್ಟ ಆಗುತ್ತೆ. ನೀವು ಕೂಡ ಮಕ್ಕಳಿಗೆ ಮಾಡಿಕೊಡಿ ಅಂತ ಹೇಳ್ತೀವಿ. ಯಾಕಂದರೆ ನಾವು ಹೆಲ್ದಿಯಾಗಿರುವಂಥ ಫುಡ್ಡನ್ನು ನಾವು ತಿನ್ನಬೇಕು. ಇದು ಕೂಡ ಹೆಲ್ದಿ ಫುಡ್ಡೇನೇ, ಯಾಕಂದರೆ ಇದು ಬೇರೆ ಸೀಸನಲ್ಲಿ ನಾವು ತಿನ್ನೋದಿಲ್ಲ, ಬಟ್ ಈ ಸೀಸನಲ್ಲಿ ಮಾತ್ರ ನಾವು ತಿನ್ನೋವಂಥದ್ದು. So thank you for watching friends. ಸಿಗೋಣ ಮುಂದಿನ ವಿಡಿಯೋದಲ್ಲಿ.